ನಮಸ್ತೆ ಎಲ್ರಿಗೂ, welcome back to my YouTube channel. ಇವತ್ತು ನಾನು ನಮ್ಮಮ್ಮ ಏನು ಹೇಳ್ಕೊಡ್ತೀಯಮ್ಮ? ಕಾಸಕ್ಕಿ ಕಾಸಕ್ಕಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾರೆ.
ಕಾಸಕ್ಕಿ.
ಇದು ಅಂದರೆ ಇದೇನು ದೊಡ್ಡ ರೆಸಿಪಿ ಅಲ್ಲ, ತುಂಬ ಸಿಂಪಲಾಗಿ ಮಾಡ್ಕೋಬೋದು.
ರಾಗಿದು.
ragi ತೆನೆಯಲ್ಲಿ ಮಾಡುವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಹೇಗೆ ಮಾಡೋದು ಅಂತ ಇವತ್ತು ತೋರಿಸ್ಕೊಡ್ತೀವಿ. ನೀವು ಕೂಡ ಮಾಡಿ ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ Bell ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಕೊಡಿ. ಆಲ್ ಅಂತ ಆಪ್ಷನ್ ಕೊಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡೋದ್ರಿಂದ ನೀವು ನನಗೆ ಗೊತ್ತಾಗುತ್ತೆ ನೀವು ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ಅಂತ ಹೇಳಿ. ಇವಾಗ ಕಾಸಕ್ಕಿ ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ಏನಮ್ಮ?
ಓಕೆ.
ragi ತೆನೆನ ಈ ರೀತಿ ನೀಟಾಗಿ ಸುಟ್ಕೊಬೇಕು. ನೋಡ್ತಾ ಇರ್ಬೋದು ನೀವು, ನಾವು ಪೂರ್ತಿಯಾಗಿ ಒಲೆ ಮೇಲೆ ಇಟ್ಟಿಲ್ಲ, ಅದನ್ನು ಸ್ವಲ್ಪ ಮೇಲೆ ಮತ್ತು ಅದ್ರ ಮೇಲೆ ಇಟ್ಟು ಸುಡ್ತಾ ಇದ್ದೀವಿ.
ಇಲ್ಲಿ ನೋಡಮ್ಮ ಒಂದ್ಸಲಿ.
ಪೂರ್ತಿಯಾಗಿ ಬಿಸಿಗೆ ಇಟ್ಬಿಟ್ರೆ ಅದು ಸೀದ್ ಹೋಗುತ್ತೆ.
ನಾವು ಅಮ್ಮಂಗೆ ವಿಡಿಯೋ ಮಾಡ್ತಿದ್ದೀವಿ ಅಂತ.
ಹಾಗಾಗಿ ಮೇಲೆ ಎತ್ತಿ ಅದನ್ನು ಸ್ವಲ್ಪ ಉರಿ ತಾಗಿಸ್ಕೊಂಡು ಸುಟ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ ಫ್ಲೇವರ್ಫುಲ್ಲಾಗಿ.
ಅಲ್ಲ, ಹಂಗೇನಿಲ್ಲ, ನಾನು ಮಾತಾಡೋದು ಅಂದ್ರೆ ನಾನು ಒಂದು ಮಾತಾಡೋದಲ್ಲ.
ಇವಾಗಿನ ಮಕ್ಕಳಿಗೆ ಇದೆಲ್ಲ ನಿಜವಾಗ್ಲೂ ಗೊತ್ತೇ ಇಲ್ಲ, ಏನು ಇದು ಟೇಸ್ಟು ಕೂಡ ಗೊತ್ತಿರಲ್ಲ. ಪಿಜ್ಜಾ, ಬರ್ಗರ್ ಇದನ್ನೆಲ್ಲ ಮಕ್ಕಳಿಗೆ ನೀವು ತೋರಿಸೋದಕ್ಕಿಂತ ಮುಂಚೆ ಒಂದು ಸಲ ನಮ್ಮ ಹಳೆ ಸಂಪ್ರದಾಯದ ಈ ರೀತಿ ಸ್ನ್ಯಾಕ್ಸ್ಗಳನ್ನ ಮಾಡಿಕೊಡಿ.
ಕೆಳಕಿಡ ಕಮ್ಮಿ ಉರಿತದೆ, ಕಮ್ಮಿ ಉರಿತದೆ.
ನೀಟಾಗಿ ಅವ್ರಿಗೆ ಇಷ್ಟ ಆಗೋ ಥರ ಮಾಡಿಕೊಟ್ರೆ ಖಂಡಿತವಾಗ್ಲೂ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಇದು ಸ್ವೀಟ್ ಆಗಿರೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಬೇರೆ ಸ್ನ್ಯಾಕ್ಸ್ಗಳನ್ನ ಕೊಡೋದಕ್ಕಿಂತ ಮುಂಚೆ ಇದನ್ನೆಲ್ಲ ಮಕ್ಕಳಿಗೆ ಒಂದ್ಸಲ ಖಂಡಿತವಾಗ್ಲೂ ಟೇಸ್ಟ್ ಮಾಡಿಸಿ, ತುಂಬಾ ಇಷ್ಟಪಡ್ತಾರೆ ಮಕ್ಕಳು. ಆ್ಯಂಡ್ ಇದನ್ನು ನೀಟಾಗಿ ಈ ರೀತಿ ಬಿಸಿ ಮಾಡಿಕೊಂಡು ಅದು ಬಿಸಿಯಲ್ಲಿರುವಾಗಲೇ ಅದನ್ನು ನಾವು ಉಜ್ಕೊಬೇಕು ನೀಟಾಗಿ ಪ್ರೆಸ್ ಮಾಡಿ ಕೈಯಿಂದ. ಯಾಕೆ ಅಂತ ಹೇಳಿದ್ರೆ ಅದು ಆರಿದ ಮೇಲೆ ಅದರಲ್ಲಿ ಹೊಟ್ಟು ಹೊಟ್ಟು ಥರ ಇರುತ್ತೆ ಸಿಪ್ಪೆಯಲ್ಲಿರುವಂಥದ್ದು, ಅದೆಲ್ಲ ಬಂದ್ಬಿಡುತ್ತೆ ಆರಿದ ಮೇಲೆ ನೀವು ಅದನ್ನು ಕೈಯಿಂದ ಈ ಥರ ಪ್ರೆಸ್ ಮಾಡೋಕ್ಕೋದ್ರೆ. ಅದಕ್ಕೋಸ್ಕರ ಬಿಸಿ ಇರುವಾಗಲೇ ನೀವು ಈ ರೀತಿ ನೀಟಾಗಿ ಉಜ್ಜಿ ರೆಡಿ ಮಾಡ್ಕೊಬೇಕು. ಇವಾಗೆಲ್ಲ ರೆಡಿ ಆಗಿದೆ. ಸೊ ಇದಕ್ಕೆ ಸಕ್ಕರೆ, ಎಳ್ಳು ಮತ್ತು ragi ಕಾಳು ಎಲ್ಲ ರೆಡಿ ಇದೆ. ಇವಾಗ ಇದಕ್ಕೆ ನಾವು ಕಪ್ಪೆಳ್ಳನ್ನು ಯೂಸ್ ಮಾಡ್ತಾ ಇದ್ದೀವಿ. ಕಪ್ಪೆಳ್ಳನ್ನು ಹಸಿದೆ ಹಾಕಿದ್ರೆ ಚೆನ್ನಾಗಿರಲ್ಲ, ಹಾಗಾಗಿ ಸ್ವಲ್ಪ ಅದನ್ನು ಫ್ರೈ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀವಿ. ಅದು ಫ್ರೈ ಮಾಡಿದಾಗ ಆ ಫ್ಲೇವರೇ ತುಂಬ ಚೆನ್ನಾಗಿರುತ್ತೆ ಎಳ್ಳದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಸಕ್ಕರೆನೂ ಕೂಡ ಹಾಕ್ಕೊಳ್ತಾ ಇದ್ದೀವಿ. ನಿಮಗೆ ಸಕ್ಕರೆ ಬೇಡ ಅಂತ ಹೇಳಿದ್ರೆ ನೀವು ಬೆಲ್ಲದ ಪೌಡರು ಕೂಡ ಯೂಸ್ ಮಾಡ್ಕೊಬೋದು, ಬಟ್ ನಾವಿಲ್ಲಿ ಸಕ್ಕರೆನ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ತುಂಬಾ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಇದನ್ನು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ನಿಮ್ಮ ಮನೆಯಲ್ಲಿರೋರ್ಗೆ ಮಾಡಿಕೊಡಿ, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ.
ಸೂಪರ್ ಆಗಿದೆ.
ಅಮ್ಮನೂ ಕೂಡ ಟೇಸ್ಟ್ ಮಾಡಿ ನೋಡಿದ್ರು, ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದ್ರು.
ಸೊ ಫೈನಲಿ ಕಾಸಕ್ಕಿ ರೆಡಿ ಆಯಿತು. ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಇದು ಸಂಜೆ ಟೈಮ್ ಸ್ನ್ಯಾಕ್ಸ್ ರೀತಿ ಕೊಡೋದಕ್ಕೆ. ನೀವು ಬೇರೆ ಎಲ್ಲ ಕೊಡೋದಕ್ಕಿಂತ ಇದನ್ನು ಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಸೀಸ್ನಲ್ food ಆಗಿರೋದ್ರಿಂದ ನೀವು ನಿಮಗೆ ragi ತೆನೆ ಸಿಕ್ಕಿದಾಗ, ಅಂದರೆ ಅದು ತುಂಬ ಬಲ್ತಿರಬಾರ್ದು, ತುಂಬ ಎಳೆದು ಕೂಡ ಇರಬಾರ್ದು, ಮೀಡಿಯಮ್ ಸೈಜಲ್ಲಿ ಇರುವಂಥ ragi ತೆನೆನ ತೊಗೊಂಡು ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಮಕ್ಳಿಗೂ ಕೊಡೋದ್ರಿಂದ ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಕೂಡ. ಇದು ಸೀಸ್ನಲ್ ಫುಡ್ಡು, ಟ್ರೈ ಮಾಡಿ ಖಂಡಿತವಾಗ್ಲೂ. ನನಗೂ ತುಂಬ ಇಷ್ಟ ಆಯಿತು. ಬಟ್ ಇದಕ್ಕೆ ಎಳ್ಳೆಲ್ಲ ಹಾಕಿದ್ದಾರೆ ಜಾಸ್ತಿ, ಸೊ ಇವಾಗ ನಾನು ತಿನ್ನಂಗಿಲ್ಲ, ಹಾಗಾಗಿ ಇದನ್ನು ಟೇಸ್ಟ್ ಮಾಡೋಕ್ಕಾಗಿಲ್ಲ. ಮುಂಚೆನೇ ಹಾಗೆ ಸ್ವಲ್ಪ ತಿಂದಿದ್ದೀನಿ. ನೀವು ಟ್ರೈ ಮಾಡಿ. ಇವಾಗ ಸೀಸನ್ ಇದೆ, ragi ತುಂಬ ಕಡೆ ಸಿಗುತ್ತೆ. ಸೊ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ.
ಸಂಜೆ ಆಗೇ ಬಿಡ್ತು. ಸೊ ಇವಾಗ ಕಾರ್ತಿಕ ಮಾಸ ಇರೋದ್ರಿಂದ ಪ್ರತಿದಿನ ಹೊರಗಡೆ ದೀಪ ಕಸಿ ಇಡ್ತೀವಿ, ತುಳಸಿ ಗಿಡದ ಹತ್ರ ಇಲ್ಲ ಹೊರಗಡೆ ಬಾಗ್ಲ ಹತ್ರ ಎಲ್ಲಾದರೂ ಸರಿ. ಕಾರ್ತಿಕ ಮಾಸದಲ್ಲಿ ತುಂಬಾ ಕತ್ತಲೆ ಇರುತ್ತೆ ಅಂತ ಹೇಳಿ ನಾವು ಹೊರಗಡೆ ಬರೋರಿಗೆ ಓಡಾಡೋರಿಗೆ ಬೆಳಕು ಕಾಣಲಿ ಅಂತ ಹೇಳಿ ಹಿಂದಿನ ಕಾಲದಲ್ಲಿ ಈ ಬೀದಿ ದೀಪಗಳು ಇದೆಲ್ಲ ಫೆಸಿಲಿಟೀಸ್ ಜಾಸ್ತಿ ಇರಲಿಲ್ಲ ಅಲ್ವಾ. ಆವಾಗ ಕಾರ್ತಿಕ ಮಾಸದಲ್ಲಿ ತುಂಬ ಕತ್ತಲೆ ಇರುತ್ತೆ ಅಂತ ಹೇಳಿ ಓಡಾಡೋರಿಗೆ ಅದು ಯೂಸ್ ಆಗಲಿ ಅಂತ ಹೇಳಿ ಮನೆ ಮುಂದೆ ಪ್ರತಿಯೊಬ್ಬರು ಕೂಡ ದೀಪನ ಹಚ್ಚಿಡ್ತಿದ್ರು. ಆ ದೀಪ ಎಲ್ರಿಗೂ ದಾರಿಯಲ್ಲಿ ಬೆಳಕಾಗಲಿ ಅಂತ ಹೇಳಿ ಅದನ್ನು ಎಷ್ಟೊಂದು ಜನ ಇವತ್ತು ಕೂಡ ಫಾಲೋ ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದಾರೆ. ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ, ಮಾಡ್ತಾ ಇರಲ್ಲ, ಅದು ಅವರವರಿಗೆ ಬಿಟ್ಟಿದ್ದು. ಆದರೆ ದಯವಿಟ್ಟು ಎಲ್ಲರೂ ಕೂಡ ಫಾಲೋ ಮಾಡಿ, ತುಂಬಾ ಒಳ್ಳೆಯದು, ಒಂದು ಪಾಸಿಟಿವ್ ವೈಬ್ ಕೂಡ ಬರುತ್ತೆ. ಆ್ಯಂಡ್ ಇವತ್ತು ಸಂಕಷ್ಟಿ ಕೂಡ ಇದ್ದಿದ್ದರಿಂದ ನಾವು ಅಯ್ಯಪ್ಪ ಸ್ವಾಮಿ ಟೆಂಪಲ್ ಅಂದರೆ ನಮ್ಮ ಮನೆ ಮುಂದೆ ಇರೋ ದೇವಸ್ಥಾನದಲ್ಲೇ ಗಣೇಶನ ದೇವಸ್ಥಾನನೂ ಕೂಡ ಇದೆ, ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೋದ್ವಿ. ಪ್ರತಿ ಸಂಕಷ್ಟಿಯಲ್ಲೂ ಕೂಡ ಹರಿಯವರು ಉಪವಾಸ ಇರ್ತಾರೆ. ಉಪವಾಸ ಇರೋದಕ್ಕೆ ಒಂದು ಸೈಂಟಿಫಿಕ್ ರೀಸನ್ ಕೂಡ ಇದೆ, ಏನಕ್ಕೆ ಉಪವಾಸ ಇರಬೇಕು ಅಂತ ಹೇಳಿ. ಅವತ್ತಿನ ದಿನನೇ ಏನಕ್ಕೆ ಉಪವಾಸ ಇರಬೇಕು ಅಂತ ಕೂಡ ಒಂದು ಸೈಂಟಿಫಿಕ್ ರೀಸನ್ ಇದೆ. ಅದನ್ನು ನಾನು ನೆಕ್ಸ್ಟ್ ಬರುವಂಥ ಸಂಕಷ್ಟಿಯಲ್ಲಿ ಅವರು ಉಪವಾಸ ಇದ್ದಾಗ ಅವ್ರ ಹತ್ರನೇ ನಾನು ಹೇಳಿಸ್ತೀನಿ ಅದು ಏನು ಅಂತ ಹೇಳಿ. ಇವತ್ತು ನಾನು ಇವತ್ತಿನ ದಿನ ಹೀಗಿತ್ತು, ತುಂಬಾ ಚೆನ್ನಾಗೋಯ್ತು. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರ ಜೊತೆನೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಕೊಡಿ. Thanks for watching.